ಇನ್ನು ಮುಡಾ ಹಗರಣದ ಆರೋಪದ ಸುಳಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿಲುಕಿದ್ದಾರೆ. ಇದರ ಮಧ್ಯೆನೇ ರಾಜ್ಯಪಾಲರಿಗೆ ಸಿಎಂ ವಿರುದ್ಧ ಮತ್ತೊಂದು ದೂರನ್ನ ನೀಡಲಾಗಿದೆ. ಎರಡನೇ ದೂರಿನಲ್ಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಲಾಗಿದೆ. ಟೆನ್ಷನ್ನಲ್ಲಿರುವಂತಹ ಮುಖ್ಯಮಂತ್ರಿಯವರು ಕಾನೂನು ಸಮರಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಇವೆಲ್ಲ ಮೋದಿ ಸರ್ಕಾರದ ಕೈವಾಡ ಅಂತ ಮಂತ್ರಿಗಳು ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ.
ಸಿಎಂ ಸಿದ್ದರಾಮಯ್ಯಗೆ ಮುಡಾ ಹಗರಣದ ಕುಣಿಕೆ ದಿನ ಕಳೆದಂತೆ ಬಿಗಿಯಾಗ್ತಿದೆ. ರಾಜಕೀಯದಲ್ಲಿ ಕ್ಲೀನ್ ಹ್ಯಾಂಡ್ ಅಂತ ಖ್ಯಾತಿ ಪಡೆದಿದ್ದ ಸಿದ್ದರಾಮಯ್ಯಗೆ ಪ್ರಾಸಿಕ್ಯೂಷನ್ ಪೀಕಲಾಟ ಶುರುವಾಗಿದೆ. ಮುಡಾ ಹಗರಣಗಳ ಸುಳಿಗೆ ಸಿಕ್ಕಿಬಿದ್ದು ಒದ್ದಾಡ್ತಿರುವ ಸಿಎಂ ಸಿದ್ದರಾಮಯ್ಯರಿಗೆ ಟಿಜೆ ಅಬ್ರಹಾಂ ಕೊಟ್ಟ ಒಂದೇ ಒಂದು ದೂರು ಸಿಎಂ ಕುರ್ಚಿಯನ್ನೇ ನಡುಗಿಸ್ತಿದೆ. ಇದರ ಮಧ್ಯೆನೇ siddaramaiah ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಮುಖ್ಯಮಂತ್ರಿ siddaramaiah ತಮ್ಮ ಪ್ರಭಾವ ಬೀರಿ ಅಕ್ರಮವಾಗಿ ಜಮೀನು ಡಿನೋಟಿಫೈ ಮಾಡಿದ್ದಾರಂತೆ. cm siddaramaiah ವಿರುದ್ಧ ಪ್ರಕರಣ ದಾಖಲಿಸುವಂತೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ರಾಜ್ಯಪಾಲರಿಗೆ ದೂರು ನೀಡಿದ್ದಾರೆ. ಕಳೆದ ತಿಂಗಳು ಕೊಟ್ಟಿದ್ದ ದೂರನ್ನ ಮತ್ತೆ ರಾಜ್ಯಪಾಲರಿಗೆ ಮೇಲ್ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲು ಮನವಿ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ ಅನ್ನೋದನ್ನ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೈಸೂರು ತಾಲೂಕಿನ ಉತ್ತನಹಳ್ಳಿಯಲ್ಲಿ ಆಶ್ರಯ ಮನೆಗಳಿಗಾಗಿ ಭೂಸ್ವಾಧೀನ ಮಾಡಿದ್ದ ಜಮೀನಿಗೆ ಮೂವತ್ತು ವರ್ಷದ ಬಳಿಕ ಡಿನೋಟಿಫೈ ಮಾಡುವಂತೆ siddaramaiah ಪತ್ರ ಬರೆದಿದ್ರು. ಮಾರಪ್ಪ ಎಂಬುವರ ಹೆಸರಿಗೆ ಒಂದು ಪಾಯಿಂಟ್ ಮೂರು ಒಂಬತ್ತು ಎಕರೆ ಜಮೀನು ಡಿನೋಟಿಫೈ ಮಾಡುವಂತೆ siddaramaiah ಶಿಫಾರಸು ಮಾಡಿದ್ರು. ಮಾರಪ್ಪ ಎಂಬುವವರಿಗೆ ಸಂಬಂಧವೇ ಇರದಿದ್ದರೂ ನಕಲಿ ದಾಖಲೆ ಆಧರಿಸಿ ಮಾರಪ್ಪ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ. siddaramaiah ಪತ್ರ ಆಧರಿಸಿ ಹದಿನಾಲ್ಕು ತಿಂಗಳ ಬಳಿಕ ಒಂದು ಪಾಯಿಂಟ್ ಮೂರು ಒಂಬತ್ತು ಎಕರೆಯನ್ನ ಅಂದಿನ ಮೈಸೂರು ಡಿಸಿ ಡಿನೋಟಿಫೈ ಮಾಡಿದ್ರು. ಮೂಲ ಜಮೀನಿನ ಮಾಲೀಕರು ಮಾರಪ್ಪ ಅಲ್ಲ, ಆದರೂ ಅವರ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ. ಡಿನೋಟಿಫೈ ಪ್ರಕ್ರಿಯೆಯಲ್ಲಿ siddaramaiah ಕೂಡ ಭಾಗಿಯಾಗಿದ್ದಾರೆ. ಹೀಗಾಗಿ ಸಿಎಂ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ರಾಜ್ಯಪಾಲರಿಗೆ ದೂರು ನೀಡಿದ್ದಾರೆ.
ತನಿಖೆ ಮಾಡಿ ಸರ್. ಇಲ್ಲಿ ಯಾವುದೋ ಅವ್ರೇನು ಆರೋಪ ಮಾಡ್ತಾರೆ ಸುಳ್ಳು ದಾಖಲೆಗಳು ಅಂತೇಳಿ ಎಲ್ಲ ದಾಖಲೆಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಅದರಲ್ಲಿ ಯಾವುದು ಸುಳ್ಳು ದಾಖಲೆಗಳನ್ನ ನಾನು ಸೃಷ್ಟಿ ಮಾಡ್ಕೊಂಡಿದ್ದೀನಿ. ನಾನೆಲ್ಲನೂ ಕೂಡ ಅಧಿಕೃತವಾಗಿ ದಾಖಲೆ ತೆಗೆದು ಪಡ್ಕೊಂಡು ಕೊಟ್ಟಿರೋದು. ಅದರಲ್ಲಿ ನಾನು ಯಾವ ಸುಳ್ಳು ಮಾಡಿದ್ದೀನಿ ಅನ್ನೋದು ಅವ್ರು ಹೇಳ್ಬೇಕಲ್ಲ ಸರ್. ಇಂಥ ದಾಖಲೆಗಳನ್ನ ಸ್ನೇಹ ಸೃಷ್ಟಿ ಮಾಡ್ಕೊಂಡು ಅಂತ ಹೇಳ್ಬೇಕಲ್ಲ. ಅದು ಅರ್ಜಿಲಾಗಲಿ ಅಥವಾ ಅವ್ರ ಹೇಳಿಕೆಲಾಗಲಿ ಸ್ನೇಹ ಕೃಷ್ಣ ಇಂಥ ದಾಖಲೆ ಸೃಷ್ಟಿ ಮಾಡೋದು ಹೇಳಲ್ಲ.
ರಾಜ್ಯಪಾಲರ ಭೇಟಿಯಾದ ಟಿಜೆ ಅಬ್ರಹಾಂ ಕಾಂಗ್ರೆಸ್ ನಾಯಕರ ಆರೋಪಗಳಿಗೆಲ್ಲ ಸ್ಪಷ್ಟನೆ. ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ದೂರು ನೀಡಿದ್ದು ಸಿಎಂ ಸಿದ್ದರಾಮಯ್ಯಗೆ ಕಂಟಕ ತಂದಿಟ್ಟಿದೆ. ಅಬ್ರಹಾಂ ಸುಳ್ಳುಗಾರ, ಆತ ಹೇಳೋದೆಲ್ಲ ಸುಳ್ಳು ಅಂತ ಕಾಂಗ್ರೆಸ್ ನಾಯಕರು ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ಟಿಜೆ ಅಬ್ರಹಾಂ ಇವತ್ತು ರಾಜ್ಯಪಾಲರನ್ನ ಭೇಟಿಯಾಗಿ ಮತ್ತಷ್ಟು ದಾಖಲೆ ನೀಡಿದ್ದಾರೆ. ನಾನು ಹೇಳಿದ್ದೆಲ್ಲ ಸತ್ಯ ಅಂತ ರಾಜ್ಯಪಾಲರಿಗೆ ಮನವರಿಕೆ ಮಾಡಿದ್ದಾರೆ. ರಾಜ್ಯಪಾಲರ ಭೇಟಿ ಬಳಿಕ ಸರ್ಕಾರಕ್ಕೂ ಸವಾಲು ಹಾಕಿದ್ದಾರೆ.
ಎಲ್ಲದಕ್ಕೂ ಸಮಜಾಯಿಷಿ ಕೊಟ್ಟಿದ್ದೀನಿ. ಆ ಒಂದು ಕಾರಣಕ್ಕೆ ಇನ್ನು ಯಾವಾಗ ಕೊಡ್ತಾರೆ ಅಂತ ಅವರು ಹೇಳಕ್ಕಾಗಲ್ಲ ನಮ್ಮನ್ನು. ಆದಷ್ಟು ಶೀಘ್ರದಲ್ಲಿ ಉತ್ತರ ಬರುತ್ತೆ. ಸರ್ಕಾರ ಏನ್ ಬೇಕಾದ್ರೆ ಮಾಡಕ್ ಹೊರಡ್ಲಿ. ಹೋದ್ ಸಲಿ ನಾ ತಪ್ಪು ಮಾಡ್ಬಿಟ್ಟೆ, ನೈಸ್ ಕೇಸ್ ಹಾಕಿದಾಗ ನಾ ತಪ್ಪು ಮಾಡಿದೆ, ಕ್ಲೋಸ್ ಆಗಿದ್ದನ್ನ ಓಪನ್ ಮಾಡಿಸಿದ್ರು, ನಮಗ್ ಗೊತ್ತಿಲ್ದಿರಾ. ಈ ಸರಿ ಸರ್ಕಾರಕ್ಕೆ ನೇರ ಸವಾಲ್, ಹುಡುಕ್ರಿ, ಹುಡ್ಕಕ್ಕಾಗಿದ್ರೆ ಕೇಳ್ರಿ, ಹೆಂಗ್ ಹುಡ್ಕ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ ಸರ್ಕಾರಕ್ಕೆ. Ready for anything.
ಕಾನೂನು ಪಂಡಿತರ ಜೊತೆ ಸಿಎಂ ಸುದೀರ್ಘ ಸಭೆ. ದೆಹಲಿಯಿಂದ ರಾಜ್ಯಪಾಲರು ವಾಪಸ್ಸಾಗ್ತಿದ್ದಂತೆ ಸಿಎಂ ನಿದ್ದೆಗೆಟ್ರು ಅನ್ಸುತ್ತೆ. ಅದಕ್ಕೆ ಇವತ್ತು ಇರೋಬರೋ ಪ್ರವಾಸವನ್ನೆಲ್ಲ ರದ್ದು ಮಾಡಿದ್ರು. ಕಾನೂನು ಪಂಡಿತರು, ಸರ್ಕಾರಿ ವಕೀಲರು, ಮುಖ್ಯ ಕಾರ್ಯದರ್ಶಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಗೌಪ್ಯ ಸಭೆ ನಡೆಸಿ ಕಾನೂನು ಹೋರಾಟಕ್ಕೆ ಸಜ್ಜಾದ್ರು. ರಾಜ್ಯಪಾಲರು ಎರಡನೇ ಶೋಕಾಸ್ ನೋಟಿಸ್ ಕೊಟ್ರೆ ಏನೆಲ್ಲ ಉತ್ತರ ನೀಡೋದು ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ರು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಸಿದ್ರೆ ಕಾನೂನು ಹೋರಾಟದ ಬಗ್ಗೆ ಮಾಹಿತಿ ಪಡೆದುಕೊಂಡ್ರು. ರಾಜ್ಯಪಾಲರ ನಿರ್ಧಾರದ ವಿರುದ್ಧ ಕೋರ್ಟ್ ಮೊರೆ ಹೋಗಲು ಏನೆಲ್ಲ ಮಾಡಬೇಕು ಅನ್ನೋ ಚರ್ಚೆ ಆಯಿತು. ಜನಪ್ರತಿನಿಧಿಗಳ ಕೋರ್ಟ್ಗೆ ಅರ್ಜಿ ಹಾಕುವುದು, ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲೂ ಹೋರಾಟ ನಡೆಸುವುದಕ್ಕೆ ಯಾರ್ಯಾರು ಸೂಕ್ತ ಅನ್ನೋ ಬಗ್ಗೆಯೂ ವಿವರಣೆ ಪಡ್ಕೊಂಡ್ರಂತೆ. ಅದಕ್ಕೂ ಮುನ್ನ ಮುಡಾ ಕೇಸ್ ಬಗ್ಗೆ ಸಮಾಲೋಚನೆ ಮಾಡಿದ್ದು, ಮುಡಾ ವಿರುದ್ಧ ದೂರಿನ ಸರಿ ತಪ್ಪುಗಳ ಅವಲೋಕನನೂ ನಡೆಸಿದ್ರಂತೆ. ರಾಜ್ಯಪಾಲರ ನೋಟಿಸ್ಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅರವತ್ತು ಪುಟಗಳ ಉತ್ತರ ನೀಡಿದ್ದಾರೆ. ಸಿಎಂ ಕೊಟ್ಟಿರುವ ಉತ್ತರವನ್ನ ರಾಜ್ಯಪಾಲರು ಪರಿಶೀಲಿಸಿದ್ದಾರೆ. ಸಿಎಂ ಉತ್ತರ ಪರಿಶೀಲಿಸಿದ ಬಳಿಕ ಮತ್ತೊಂದು ನೋಟಿಸ್ ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟೇ ಕೊಡ್ತಾರೆ ಅನ್ನೋದು ದೂರುದಾರರ ಮಾತು. ಇದನ್ನೇ ನೆಪ ಮಾಡಿಕೊಂಡ ಬಿಜೆಪಿ ನಾಯಕರು ಇವತ್ತು ಮತ್ತೆ ಸಿಎಂ ವಿರುದ್ಧ ಮುಗಿಬಿದ್ರು. ಅದರಲ್ಲೂ ವಿಪಕ್ಷ ನಾಯಕ ಆರ್ ಅಶೋಕ್ ಸಿಎಂ ಸಿದ್ದರಾಮಯ್ಯರಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಎರಡು ಸಾವಿರದ ಹದಿಮೂರರ ಅಫಿಡವಿಟ್ನಲ್ಲಿ ಪತ್ನಿ ಆಸ್ತಿ ಯಾಕೆ ಉಲ್ಲೇಖಿಸಿಲ್ಲ? ಎರಡು ಸಾವಿರದ ಹದಿನೆಂಟರಲ್ಲಿ ಜಮೀನು ಮೌಲ್ಯ ಇಪ್ಪತ್ತೈದು ಲಕ್ಷ ಅಂತ ನಮೂದಿಸಿದ್ಯಾಕೆ? ಹಗರಣ ಬೆಳಕಿಗೆ ಬಂದ ಮೇಲೆ ಅರವತ್ಮೂರು ಕೋಟಿ ರೂಪಾಯಿ ಕೊಡಿ ಅಂತೀರ? ಹಾಗಿದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತೈದು ಲಕ್ಷದ ಆಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರವತ್ಮೂರು ಕೋಟಿ ಆಗಲು ಸಾಧ್ಯನಾ? ರಾಹುಲ್ ಗಾಂಧಿ ಅವರು ಆಲೂಗಡ್ಡೆ ಹಾಕಿ ಚಿನ್ನ ತೆಗೆಯುವ ಯೋಜನೆ ಭಾಗನ? ಎಕ್ಸ್ ಪೋಸ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯರಿಗೆ ಆರ್ ಅಶೋಕ್ ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ಹಾಕಿದ್ದಾರೆ. ಇದೆಲ್ಲ ಮೋದಿ ಸರ್ಕಾರದ ಸಂಚು ಅನ್ನೋದು ಸಿದ್ದರಾಮಯ್ಯ ಸಂಪುಟ ಸದಸ್ಯರ ನೇರ ಆರೋಪ.
ಅದಕ್ಕೆ ಮೋದಿಯವರು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ತೆಗಿಬೇಕು, ಎಲ್ಲ ಒಂದು ಇಲ್ಲದ ಸುಳ್ಳದ ಒಂದು ಅಪಾದ ಏರಿಸಬೇಕಂತ ಹೇಳಿ ಇವತ್ತೊಂದು ಪ್ರಯತ್ನವನ್ನು ಮಾಡಿ ಇವತ್ತು ಸಿದ್ದರಾಮಯ್ಯ ಅವರನ್ನ ಹಾಗೂ ನಮ್ಮ ಸರ್ಕಾರವನ್ನು ಬೆಳೆಸತಕ್ಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಬಿಜೆಪಿಗರು ಈ ಒಂದು ಮುಖವನ್ನ ಮುಚ್ಚಿಕೊಳ್ಳಲು ಸಿದ್ದರಾಮಯ್ಯನವರ ಮೇಲೆ ಅವರ ಮುಖಕ್ಕೆ ಮಸಿಯನ್ನ ಬಳಲಿಕ್ಕೆ ಇಂಥ ಒಂದು ಪಾದಯಾತ್ರೆಯ ಗಿಮಿಕ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕ ಆಗೋದಿಲ್ಲ.
ಏನೇ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಸುಳ್ಳು ಕೇಸುಗಳಲ್ಲಿ ಸಿಕ್ಕಿಸಿ ಈ ಸರ್ಕಾರವನ್ನ ಕಿತ್ತಾಕೋದಿಕ್ಕೆ ಪಿತೂರಿಯ ಒಂದು ಭಾಗ.
ಒಂದ್ ಕಡೆ ಬಿಜೆಪಿಯವರ ಪಾದಯಾತ್ರೆ ಕಿಚ್ಚು, ಮತ್ತೊಂದು ಕಡೆ ರಾಜ್ಯಪಾಲರು ಮೂಡಾ ಹಗರಣದಲ್ಲಿ ಸಿಎಂ ವಿರುದ್ಧ ತನಿಖೆಗೆ ಅನುಮತಿಸುವ ಆತಂಕ. ಇಷ್ಟೆಲ್ಲ ಚಿಂತೆಗಳ ಮಧ್ಯೆ ಇವತ್ತು ಸಿಎಂ ಸಿದ್ದರಾಮಯ್ಯ ಮೈಸೂರಿಗೆ ಹೋದ್ರು. ಮೈಸೂರು ರೌಂಡ್ಸ್ ಹಾಕಿದ್ರು, ಕಾಫಿ ಕುಡಿದ್ರು, ಜೊತೆಗೆ ಮೈಸೂರಲ್ಲಿ ಕಟ್ಟಿಸ್ತಿರೋ ಹೊಸ ಮನೆಯನ್ನೆಲ್ಲ ವೀಕ್ಷಣೆ ಮಾಡಿದ್ರು. ಮೇಲ್ನೋಟಕ್ಕೆ ಮುಖ್ಯಮಂತ್ರಿಗಳು ಕೂಲಾಗಿದ್ದಾರೆ. ಆದರೆ ಒಳಗೊಳಗೆ ಮೂಡಾ ಪ್ರಕರಣದಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಅವರನ್ನ ಕಾಡ್ತಿರೋದಂತೂ ಸತ್ಯ. Bureau report, news eighteen.
ಕೇವಲ ಐದೇ ಐದು ವರ್ಷಗಳ ಹಿಂದೆ ನಾವೇ ಜೋಡೆತ್ತು ಅಂತೇಳಿ ಮಂಡ್ಯದಲ್ಲೇ ಕೈ ಕೈ ಹಿಡ್ಕೊಂಡು ಓಡಾಡದಂಥವ್ರು ಕುಮಾರಸ್ವಾಮಿ ಹಾಗೂ ಡಿ ಕೆ ಶಿವಕುಮಾರ್. ಮಂಡ್ಯದಲ್ಲಿ ನಾವೇ ಅಣ್ತಮ್ಮ ಅಂತ ಕೂಡ ಹೇಳ್ಕೊಳ್ತಾ ಇದ್ರು. ಈಗ ಅವರು ದಾಯಾದಿಗಳಾಗಿದ್ದಾರೆ. ಒಬ್ಬರ ಮೇಲೊಬ್ಬರು ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತಾ ಇದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ ಡಿ ಕೆ ಶಿವಕುಮಾರ್ ಅವ್ರನ್ನ ಕುಮಾರಸ್ವಾಮಿ ಅವರು ಸಿ ಡಿ ಶಿವು ಅಂತ ವಾಗ್ದಾಳಿ ನಡೆಸ್ತಾ ಇದ್ರೆ, ಯೂ ಟರ್ನ್ ಕುಮಾರ್ನ ವಿಡಿಯೋ ಅಂತ ಹೊಸ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ D C M D K Shivakumar.
MUDA ವಿರುದ್ಧ ದೋಸ್ತಿ ಪಕ್ಷಗಳ ಮೈಸೂರು ಪಾದಯಾತ್ರೆಯುದ್ದಕ್ಕೂ ಮೂಡಾ ಹಗರಣಕ್ಕಿಂತಲೂ ಡಿಕೆ ಎಚ್ಡಿಕೆ ನಡುವಿನ ವೈಯಕ್ತಿಕ ಟೀಕೆ, ಆಸ್ತಿ ಕುಸ್ತಿಯೇ ಜೋರಾಗಿದೆ. ಪಾದಯಾತ್ರೆ ಶುರುವಾದ ಕೆಂಗೇರಿಯಿಂದ ಈಗ ತಲುಪಿರೋ ಮಂಡ್ಯದವರೆಗೂ ಒಂದೇ ಸಮನೆ ಮಾತಿನ ಫೈಟ್ ನಡೆಯುತ್ತಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಒಂದ್ ಕಡೆಯಿಂದ ಎಚ್ಡಿಕೆ ಮಾಡಿರೋ ಆಸ್ತಿಯ ವಿಷಯ ಕೆಣಕಿದ್ರು. ಕೇವಲ ಕುಮಾರಸ್ವಾಮಿ ಮಾತ್ರವಲ್ಲ, ಅವರಣ್ಣ ಬಾಲಕೃಷ್ಣೇಗೌಡರ ಹೆಸರನ್ನು ಎಳೆದು ತಂದು ಬೇನಾಮಿ ಆಸ್ತಿಯನ್ನು ಯಾರ್ಯಾರ ಹೆಸರಲ್ಲಿ ಮಾಡಿದ್ದೀರಿ ಅಂತೆಲ್ಲ ಹೇಳಿದ್ರು. ಇದಕ್ಕೆ ಉತ್ತರವಾಗಿ ಮೊನ್ನೆ ರಾಮನಗರದಲ್ಲಿ ಡಿಕೆ ಶಿವಕುಮಾರ್ ಬಗ್ಗೆ ಟೀಕೆ ಮಾಡುವಾಗ ಕನಕಪುರದ ಮಹಾನ್ ನಾಯಕ C D Shivu black and white ಟಿವಿಯಲ್ಲಿ ತೋರಿಸ್ತಾ ಇದ್ದಲ್ಲಪ್ಪ ಅಂತ ಕೇಂದ್ರದ ಮಂತ್ರಿ ಕುಮಾರಸ್ವಾಮಿ ಕೆಣಕಿದ್ರು.
ಒಂದು ಬ್ಲ್ಯಾಕ್ ಅಂಡ್ ವೈಟ್ ಟಿವಿ, ಒಂದು ವಿ ಸಿ ಆರ್, ಇದರಿಂದ ಪ್ರಾರಂಭ ಮಾಡಿದ.
ಹೀಗೆ ಡಿಕೆ ತವರು ಜಿಲ್ಲೆ ರಾಮನಗರದಲ್ಲಿ ವಿಸಿಆರ್ ವಿಡಿಯೋ ಅಂತೆಲ್ಲ ಕೆಣಕಿದ್ದ ಕುಮಾರಸ್ವಾಮಿಗೆ ಕುಮಾರಸ್ವಾಮಿ ಅವರ ಈಗಿನ ತವರು ಕ್ಷೇತ್ರ ಮಂಡ್ಯದಲ್ಲೇ ವಿಡಿಯೋ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಗಂಡು ಮೆಟ್ಟಿದ ನಾಡಿನಲ್ಲಿ ಉತ್ತರ ಕೊಡಿ ಅಂತ ಕೆಣಕಿದ ಡಿಕೆಶಿ ದೋಸ್ತಿ wrong turn U turn Kumara ಎಂಬ ಹೆಸರಿನಲ್ಲಿ ವಿಡಿಯೋ ಹರಿಬಿಟ್ರು. ಯೂ ಟರ್ನ್ ಕುಮಾರ ಕ್ಷಣಕ್ಕೊಂದು ಮಾತು ಕ್ಷಣಕ್ಕೊಂದು ಬಣ್ಣ ಎಂಬ ವಿಡಿಯೋ ತೋರಿಸಿದ್ರು. ನಾನೇನೂ ಭಾಷಣ ಮಾಡಬೇಕಿಲ್ಲ, ವಿಡಿಯೋಗಳೇ ಎಲ್ಲ ಹೇಳ್ತಿವೆ ಎಂದು ವಿಡಿಯೋ ರಿಲೀಸ್ ಮಾಡಿದ್ರು.
ನನಗೂ ಯಾರ ಬಗ್ಗೆ ನಂಬಬಾರ್ದು ಅಂತೇಳಿ ನನಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ನಂಗೆ ನಂಬಿಕೆ ಇದೆ. ಬೂಕಿನ ಕೆರೆ ಯಡಿಯೂರಪ್ಪನವ್ರ ಬಗ್ಗೆ ನನಗೆ ನಂಬಿಕೆ ಇದೆ. ಅವ್ರು ಏನ್ ಹೇಳ್ತಾರೆ ನೋಡೋಣ, ದಯವಿಟ್ಟು ಸ್ವಲ್ಪ ತೋರಿಸ್ತೀರಾ?
ವಿಡಿಯೋದಲ್ಲೇ ಎಲ್ಲವನ್ನ ಹೇಳಿದ್ಮೇಲೂ ಕುಮಾರಸ್ವಾಮಿಯವರನ್ನ ಕೆಣಕೋದನ್ನ ನಿಲ್ಲಿಸಲಿಲ್ಲ ಡಿಕೆಶಿ. ನಾಳೆ ಮಂಡ್ಯಕ್ಕೆ ಬರುತ್ತಿದ್ದೀಯಲ್ಲಪ್ಪ, ಇದಕ್ಕೆಲ್ಲ ಉತ್ತರ ಕೊಡುವಂತ ಒಂದೊಂದೇ ಪ್ರಶ್ನೆ ಹಾಕಿದ್ರು.
ದ್ರಾಕ್ಷಿ ಗೋಡಂಬಿ ತಿನ್ನಕ್ ಬರ್ಬೇಕಾ ಅಂತ ಕೇಳಿದ್ರು. ಇರ್ಲಿ ಪಾಪ, ಟೈಮ್ ಇರ್ಲಿಲ್ಲ ಅವ್ರಿಗೆ. ಪಾಂಡವಪುರದಲ್ಲೇ ಎಲ್ಲೋ ಬಾಂಡ್ ಊಟ ಇತ್ತು, ಅದು ಇಂಪಾರ್ಟೆಂಟ್ ಇತ್ತು. ನಿಮ್ ಕಾವೇರಿ ನೀರು ಇಂಪಾರ್ಟೆಂಟ್ ಇರ್ಲಿಲ್ಲ. ಐದು ನಿಮಿಷದಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ ಮೋದಿ ಅವ್ರ ಕೈ ಹಿಡಿದು ಬಿಟ್ಟು ಅಂತೇಳಿ. ಈಗ ಹೇಳ್ತಾ ಇದ್ದಾರೆ ಐದ್ ಜನ ಮಂತ್ರಿಗಳಿದ್ದೀವಿ, ನಾನೇನಾದ್ರು ಮಾತು ಕೊಟ್ಟಿದ್ರೆ ನಾನೇನ್ ಮೂರ್ಖನೇನ್ರಿ ಅಂತ ಈಗ ಯಾರು ಹೇಳಿದ್ದು? ಕುಮಾರಸ್ವಾಮಿ ಅವರು ಹೇಳಿದ್ರು. ಇದಕ್ಕೆ ಉತ್ತರ ಯಾರು ಕೊಡ್ಬೇಕು? ಬಿಜೆಪಿ ಅವ್ರು ಕೊಡ್ಬೇಕು, ಕುಮಾರಸ್ವಾಮಿ ಕೊಡ್ಬೇಕು. ನೀನ್ ಹೇಳಿದ್ಯಾ ಹತ್ತು ಸಾವಿರ ಜನಕ್ಕೆ ಕೆಲಸ ಸಿಗುವಂತ ಫ್ಯಾಕ್ಟ್ರಿನ ಮಾಡ್ತೀನಿ ಅಂತ ಹೇಳಿದ್ಯಾ, ಬಹಳ ಸಂತೋಷ. ನಾನು ಒಬ್ಬ ಡೆಪ್ಟಿ ಸಿಎಂ ಆಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಏನ್ ಸಹಕಾರ ಕೊಡ್ಬೇಕು ಮಾಡ್ತೀವಿ. ನಮ್ಮ ಯುವಕರಿಗೆ ಹತ್ತು ಸಾವಿರ ಜನ ಕೆಲಸ ಕೊಡಪ್ಪ, ನಿಮ್ಗೊಂದು ಕೋಟಿ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಐದು ಗ್ಯಾರಂಟಿಯನ್ನ ನಿಲ್ಲಿಸ್ಲಿಕ್ಕೆ ಒಂದು ಹುನ್ನಾರವನ್ನ ಮಾಡಿ ಈ ಸರ್ಕಾರವನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ. ಕುಮಾರಣ್ಣ, ನಿನ್ನ ಹಣೆಯಲ್ಲಿ ಇದು ಬರೀಲಿಲ್ಲ. ಯಡಿಯೂರಪ್ಪನವರೇ, ನಿಮ್ಮ ಹಣೆಯಲ್ಲಿ ಬರೀಲಿಲ್ಲ.
ಇನ್ನು ಪಾದಯಾತ್ರೆಯ ನೇತೃತ್ವ ವಹಿಸಿರೋ ವಿಜಯೇಂದ್ರಗೂ ಕೆಲ ಸವಾಲು ಹಾಕಿದ್ರು ಡಿಕೆ ಶಿವಕುಮಾರ್. ಜೊತೆಗೆ ಇದೆಲ್ಲ ಇಷ್ಟಕ್ಕೆ ಮುಗಿಯೋದಿಲ್ಲ, ಮೈಸೂರಿನಲ್ಲಿ ಫೈನಲ್ ಇದೆ, ಅಲ್ಲಿ ಎಲ್ಲವನ್ನ ಎಲ್ಲರದ್ದನ್ನ ಬಿಚ್ಚಿಡ್ತೀನಿ ಅಂತ ಎಚ್ಚರಿಕೆ ನೀಡಿದ್ರು.
ವಿಜೇಂದ್ರ, ಏನು ಇವತ್ತು ದುಬೈಗೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡ್ತಲ್ಲ, ಕೋಟಿ ಗಟ್ಟಲೆ ಹಣ ಟ್ರಾನ್ಸ್ಫರ್ ಆಯ್ತಲ್ಲ, ಇನ್ನ ಯಾಕೆ ನಿಮ್ ಸರ್ಕಾರ ನಿನ್ ಮೇಲೆ ಇನ್ನ ತನಿಖೆ ಮಾಡ್ಸಿಲ್ಲ? ನಿನ್ ಪಟ್ಟಿ ಇತ್ತಲ್ಲ ಮುಡಾದಲ್ಲಿ ಪಟ್ಟಿ, ಬಿಜೆಪಿ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟವರಲ್ಲ, ಅದ್ರ ಬಗ್ಗೆ ನೀನ್ ಯಾಕಪ್ಪ ಉತ್ತರ ಕೊಡ್ತಾ ಇಲ್ಲ? ಇದನ್ನೆಲ್ಲ ನೀವು ಮಾತಾಡ್ಬೇಕು. ಒಬ್ಬ ಹಿಂದುಳಿದ ವರ್ಗದ ನಾಯಕ siddaramaiah ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ ಅಂತ ಹೇಳಿ ನಿನ್ ಕೈ ಸಹಿಸಕ್ಕಾಗದೆ ಈ ಒಂದು ಷಡ್ಯಂತ್ರವನ್ನ ಮಾಡ್ತಾ ಇದ್ದೀರಲ್ಲ, ನಿನ್ನ ಹಣೆಯಲ್ಲಿ ಬರಲಿಲ್ಲ. ಮೈಸೂರಲ್ಲಿ ಫೈನಲ್ ಪಾದಯಾತ್ರೆ, ನಿಮ್ಮ ಪಾದಯಾತ್ರೆಗೆ ದಮ್ಮಿಲ್ಲ. ನೆಕ್ಸ್ಟ್ ಮೈಸೂರಲ್ಲಿ ಮಾತಾಡ್ತೀನಿ.
ಹೀಗೆ ಒಂದೆಡೆ ಡಿಕೆ ಶಿವಕುಮಾರ್ ಮಂಡ್ಯದಲ್ಲಿ ಕಾಂಗ್ರೆಸ್ ಜನಾಂದೋಲನ ಸಭೆಯಲ್ಲಿ ಗುಡುಗುತ್ತಿದ್ರೆ, ಮತ್ತೊಂದೆಡೆ ದೋಸ್ತಿ ನಾಯಕರು ನಿಡಘಟ್ಟದಿಂದ ಮಂಡ್ಯದತ್ತ ಹೆಜ್ಜೆ ಹಾಕಿದ್ರು. ದಾರಿ ಮಧ್ಯೆ ಮದ್ದೂರಿನಲ್ಲಿ ಕಾರ್ನರ್ ಮೀಟಿಂಗ್ ನಡೆಯಿತು. ಅಲ್ಲಿ ಕಾಂಗ್ರೆಸ್ ವಿರುದ್ಧ ದೋಸ್ತಿ ನಾಯಕರು ವಾಗ್ದಾಳಿ ನಡೆಸಿದ್ರು.
siddaramaiah ಮುಖ್ಯಮಂತ್ರಿ ಆದ್ಮೇಲೆ ಹದಿನಾಲ್ಕು ನಿವೇಶನಗಳ ಜೊತೆ ಜೊತೆಗೆ ಐದು ಸಾವಿರ ಕೋಟಿ ಹಗರಣ ಮೂಡಾದಲ್ಲಾಗಿರ್ತಕ್ಕಂಥದ್ದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ನೂರ ಎಂಬತ್ತೇಳು ಕೋಟಿ ಹೊಡೆದ್ರೆ ಇಲ್ಲ ಐದು ಸಾವಿರ ಕೋಟಿ ಲೂಟಿ ಮಾಡಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಬುಡ ಸಮೇತ ಕಿತ್ತಾಕ್ಬೇಕು.
ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾದಂತ ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ನಿಮ್ಗೆ ಕಿಂಚಿತ್ತು ಏನಾದ್ರೂ ಹಿಂದುಳಿದಿರ್ತಕ್ಕಂಥ ಜನಾಂಗದ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ, ನಿಮ್ಗೆ ನೈತಿಕತೆ ಅಂತಕ್ಕಂಥ ಒಂದು ಪದಕ್ಕೆ ಅರ್ಥ ಗೊತ್ತಿದ್ರೆ ಈ ಕೂಡಲೇ ರಾಜೀನಾಮೆ ಕೊಡಿಸಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಆಗ್ರಹಿಸ್ತೀವಿ.
ದೋಸ್ತಿಗಳ ಪಾದಯಾತ್ರೆ ಜನಾಂದೋಲನ ಸಮರಕ್ಕೆ ಇದೀಗ ಸಕ್ಕರೆ ನಾಡು ಮಂಡ್ಯ ವೇದಿಕೆಯಾಗಿದೆ. ಮಂಡ್ಯದಲ್ಲೇ ಕಾವೇರಿ ನದಿ ನೀರಿನ ವಿಚಾರದಲ್ಲಿ ಸವಾಲು ಹಾಕಿ ಹೋಗಿರೋ ಡಿಕೆ ಶಿವಕುಮಾರ್ಗೆ ಕುಮಾರಸ್ವಾಮಿ ಏನುತ್ತರ ಕೊಡ್ತಾರೆ ಅನ್ನೋ ಕುತೂಹಲ ಮೂಡಿದೆ. ಸಂಸತ್ ಅಧಿವೇಶನಕ್ಕಾಗಿ ದೆಹಲಿಗೆ ಹೋಗಿರೋ ಕುಮಾರಸ್ವಾಮಿಯನ್ನ ಕೆಣಕಿ ಮತ್ತೆ ಮಂಡ್ಯಕ್ಕೆ ಕರೆಸುವ ಸಾಹಸಕ್ಕೆ ಡಿಕೆಶಿ ಕೈ ಹಾಕಿದ್ದಾರೆ. ಈಗ ಕುಮಾರಸ್ವಾಮಿ ಏನೇ ತಿರುಗೇಟು ಕೊಟ್ಟರು ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತಷ್ಟು ಅಸ್ತ್ರಗಳನ್ನು ತಮ್ಮ ಬತ್ತಳಿಕೆಯಿಂದ ಹೊರತೆಗೆಯುವುದು ನಿಶ್ಚಿತ.
Bureau report, news eighteen.
Darshan Renukaswamy ಕೊಲೆ ಪ್ರಕರಣದಲ್ಲಿ ಸಿಲುಕಿದ ದಿನದಿಂದಲೂ ಕೂಡ ಅಭಿಮಾನಿಗಳ ಅತಿರೇಕ ಕಮ್ಮಿ ಆಗ್ತಾನೇ ಇಲ್ಲ. ಡಿ ಬಾಸ್ ನಮ್ಮ ದೇವರು ಅಂತ ಇದ್ದಂಥವರು ಇವತ್ತು ದೇವರ ಪಕ್ಕದಲ್ಲೇ ಫೋಟೋ ಇಟ್ಟು ಪೂಜೆ ಮಾಡಿದ ದೇವರ ಗರ್ಭಗುಡಿಯಲ್ಲಿ. ದರ್ಶನ್ ಅಭಿಮಾನಿಗಳ ಈ ಹುಚ್ಚಾಟದ ವರ್ತನೆ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ.
ಅಭಿಮಾನದ ಹುಚ್ಚು, ದೇಗುಲದಲ್ಲಿ ದರ್ಶನ್ ಫೋಟೋ ಪೂಜೆ. ಇದನ್ನ ಅಭಿಮಾನ ಅನ್ಬೇಕು, ಅತಿರೇಕದ ಪರಮಾವಧಿ ಅನ್ಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ದರ್ಶನ್ ಅಭಿಮಾನಿಗಳು ಅಂದ್ರೇನೆ ಎಕ್ಸ್ಟ್ರೀಮ್. ದರ್ಶನ್ ರನ್ನೇ ದೇವರು ಅನ್ನೋರಿದ್ದಾರೆ. ಎಷ್ಟು ದಿನ ಬಾಯಲ್ಲಿ ಹೇಳ್ತಾ ಇದ್ದಂಥವರು ಈಗ ನಿಜ ಮಾಡೋಕೆ ಹೊರಟಿದ್ದಾರೆ. ದರ್ಶನ್ ಕುಟುಂಬಸ್ಥರು ದೇವರ ಸನ್ನಿಧಿಗೆ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಬರ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಮಾತ್ರ ದರ್ಶನ್ ರನ್ನೇ ಸನ್ನಿಧಿಯಲ್ಲಿ ಕೂರಿಸ್ತಾ ಇದ್ದಾರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮದ ಪ್ರಸಿದ್ಧ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇಗುಲದಲ್ಲಿ ದರ್ಶನ್ ಫೋಟೋವನ್ನ ಇಟ್ಟು ಪೂಜೆಯನ್ನ ಮಾಡಿದ್ದಾರೆ.
ಇನ್ನು ಆರೋಪಿ ಆರೋಪ ಮುಕ್ತನಾಗಿಲ್ಲ. ಆದರೆ ಅಭಿಮಾನಿಗಳೇ, ನಿಮಗೆ ಯಾವ ಸಂಸ್ಕೃತಿ ತಲೆಗಂಟ್ಕೊಂಡಿದೀಯ? ದರ್ಶನನ ಒಂದು ಫೋಟೋನ, ಪ್ರತಿಮೆಯನ್ನ ಮಹಾನ್ ಪುತ್ಥಳಿಗಳ ಮುಂದೆ ದೇವಸ್ಥಾನದಲ್ಲಿ ಇಡ್ತೀರಲ್ಲ ರೇ ಅಭಿಮಾನಿಗಳೇ, ಇಂಥ ಅಂಧ ಅಭಿಮಾನಿಗಳು ನಾನು ಸಹಿಸೋದಿಲ್ಲ, ಯಾರೂ ಸಹಿಸೋದಿಲ್ಲ ಈ ರಾಜ್ಯದಲ್ಲಿ. ಪುರೋಹಿತರಿಗೆ ಹೇಳ್ತಾ ಇದ್ದೇನೆ, ನಿಮಗೇನಾದರೂ ಬುದ್ಧಿ ಭ್ರಮಣೆ ಆಗಿದೆಯೇನ್ರಿ ಪುರೋಹಿತರೇ? ನೀವು ಯಾಕೆ ಆತನ ಫೋಟೋನ ಇಟ್ಟಿದ್ದೀರಾ? ನೋಡಿ, ದೇವರು ದೇವರೇ, ಹುಲಮಾನವ ಹುಲಮಾನವನೇ, ನೀವು ಇದಕ್ಕೆ ಆಸ್ಪದ ಕೊಡಬೇಡಿ.
ರಾಯಚೂರಲ್ಲಿ ಮಾತ್ರವಲ್ಲ, ಬಳ್ಳಾರಿ ಜಿಲ್ಲೆಯ ಕುರುಗೋಡುವಿನಲ್ಲೂ ಕೂಡ ಇಂಥದ್ದೇ ಘಟನೆ ನಡೆದಿದೆ. ದೊಡ್ಡ ಬಸವೇಶ್ವರ ದೇವರ ಪ್ರಾಣ ಮೂರ್ತಿ ಪಕ್ಕದಲ್ಲೇ ದರ್ಶನ್ ಫೋಟೋವನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ದಾರೆ. ನಿನ್ನೆ ಶ್ರಾವಣ ಸೋಮವಾರದ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಪುನಸ್ಕಾರ ನಡೆದಿದೆ. ಈ ವೇಳೆ ದೇವರ ಪಕ್ಕ ಡೆವಿಲ್ ಫೋಟೋವನ್ನ ಇಟ್ಟು ಪೂಜೆ ಮಾಡಿದ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಯಾವಾಗ ಇದು ಸುದ್ದಿ ಆಯ್ತೋ ದೇವಸ್ಥಾನದ ಅರ್ಚಕರನ್ನ ಅಮಾನತುಗೊಳಿಸಿ ಧಾರ್ಮಿಕ ದತ್ತಿ ಇಲಾಖೆ ಆದೇಶವನ್ನ ಹೊರಡಿಸಿದೆ. ದರ್ಶನ್ ಅಭಿಮಾನಿಗಳು ಹೇಳಿದ್ರು ಅಂತ ಫೋಟೋ ಇಟ್ಟು ಪೂಜೆ ಮಾಡಿದವರು ಈಗ ದಕ್ಷಿಣೆ ಕಾಸು ಹೋಯ್ತಲ್ಲ ಅಂತ ಕಣ್ಣೀರಿಡ್ತಿದ್ದಾರೆ. ಜೈಲಧಿಕಾರಿಗಳ ವರದಿ ಮೇಲೆ ಮನೆಯೂಟ ಭವಿಷ್ಯ. ಡಿ ಹೆಲ್ತ್ ರಿಪೋರ್ಟ್ ಜೊತೆ ಊಟದ ವರದಿ ರೆಡಿ. ದರ್ಶನ್ಗೆ ಮನೆಯೂಟ ಸಿಗೋದು ಬಿಡೋದು ಜೈಲಾಧಿಕಾರಿಗಳು ನೀಡುವಂತ ವರದಿ ಮೇಲೆ ನಿಂತಿದೆ. ಹೀಗಾಗಿ ಕೋರ್ಟ್ ಸೂಚನೆಯಂತೆ ಅಧಿಕಾರಿಗಳು ವರದಿಯನ್ನ ರೆಡಿ ಮಾಡಿದ್ದಾರೆ. ಸದ್ಯ ದರ್ಶನ್ ಆರೋಗ್ಯ ಸ್ಥಿತಿ ಹೇಗಿದೆ, ಜೈಲಿನ ಊಟವನ್ನ ಹೇಗೆಲ್ಲ ತಯಾರು ಮಾಡ್ತಾರೆ ಅನ್ನೋದರ ಜೊತೆಗೆ ಆಹಾರದ ಗುಣಮಟ್ಟದ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಉಲ್ಲೇಖ ಮಾಡಿದ್ದಾರೆ. ಕೋರ್ಟ್ ಸೂಚನೆ ನೀಡಿರುವಂತ ಹಿನ್ನೆಲೆಯಲ್ಲಿ ದರ್ಶನ್ ಆರೋಗ್ಯ ತಪಾಸಣೆ ಮಾಡಿರುವಂತಹ ಜೈಲಧಿಕಾರಿಗಳು ಮೂರು ವರದಿಯನ್ನ ರೆಡಿ ಮಾಡಿದ್ದಾರೆ. ಇದರ ಜೊತೆಗೆ ದರ್ಶನ್ಗೆ ನೀಡ್ತಾ ಇರುವಂತಹ ಊಟದ ವರದಿಯನ್ನ ತಯಾರು ಮಾಡಿದ್ದಾರೆ. ಹಾಗೆಯೇ ಸೆಂಟ್ರಲ್ ಜೈಲು ಊಟದ ಪರೀಕ್ಷಾ ವರದಿಯೂ ಕೂಡ ರೆಡಿಯಾಗಿದ್ದು ಪ್ರತಿದಿನದ ಜೈಲಿನ ಮೆನು ರಿಪೋರ್ಟ್ ಅನ್ನ ಉಲ್ಲೇಖ ಮಾಡಲಾಗಿದೆ. ಅಷ್ಟೇ ಅಲ್ಲ, ಜೈಲೂಟ ಹೇಗೆ ತಯಾರಾಗುತ್ತೆ ಅನ್ನೋದರ ಕಂಪ್ಲೀಟ್ ಪ್ರಕ್ರಿಯೆಯ ವಿಡಿಯೋವನ್ನ ಕೂಡ ಕೋರ್ಟ್ಗೆ ಸಲ್ಲಿಕೆ ಮಾಡಲಿದ್ದಾರಂತೆ.
ಡಿ ಗ್ಯಾಂಗಿಗೆ ಎರಡನೇ ರೌಂಡ್ ಖಾಕಿ ಡ್ರಿಲ್. ಸ್ವಾಮಿ ಕೊಲೆ ಕೇಸ್ನಲ್ಲಿ ಒಂದೇ ಒಂದು ಸಾಕ್ಷ್ಯವೂ ಮಿಸ್ ಆಗದಂತೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿನೇ ಇಷ್ಟು ದಿನ ಟೆಕ್ನಿಕಲ್, ಮೆಡಿಕಲ್ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ರು. ಇದು ಬಹುತೇಕ ಕಂಪ್ಲೀಟ್ ಆಗ್ತಾ ಇದ್ದಂತೆ ಎರಡನೇ ಹಂತದ ತನಿಖೆಗೆ ಖಾಕಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಗಾದ್ರೆ ಎರಡನೇ ಹಂತದ ತನಿಖೆಯಲ್ಲಿ ಏನೆಲ್ಲ ನಡೆಯಲಿದೆ ಅಂತ ನೋಡೋದಾದ್ರೆ, ಪ್ರಮುಖವಾಗಿ ಐ ವಿಟ್ನೆಸ್ಗಳಿಂದ ನಾಲ್ವರು ಆರೋಪಿಗಳಾಗಿರುವಂತ A four Raghu, A six Jagga, A seven Anu, A eight Ravishankar ಅನ್ನ ಗುರುತು ಪತ್ತೆ ಹಚ್ಚುವಂತ ಕಾರ್ಯ ನಡೆಯಲಿದೆ. ಈ ನಾಲ್ವರೇ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದಲ್ಲದೆ ಶವವನ್ನ ಸಾಗಿಸಿದ್ರು. ಬಳಿಕ ರಾಜಕಾಲುವೆ ಬಳಿ ಶವವನ್ನ ಎಸೆದು ಇಬ್ಬರು ಆಟೋದಲ್ಲಿ ಎಸ್ಕೇಪ್ ಆಗಿದ್ರು. ಇನ್ನಿಬ್ಬರು ಸ್ನೇಹಿತರ ಸಹಾಯದಿಂದ ಕಾಲ್ಕಿತ್ತಿದ್ರು. ಹೀಗಾಗಿ ಈ ನಾಲ್ವರನ್ನ ನೋಡಿದವರ ಮಾಹಿತಿ ಸಂಗ್ರಹಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಸಾಕ್ಷಿಗಳೇನಾದ್ರೂ ಗುರುತು ಪತ್ತೆ ಮಾಡಿದ್ರೆ ಡಿ ಗ್ಯಾಂಗ್ ಕಂಟಕ ಕಟ್ಟಿಟ್ಟ ಬುತ್ತಿ. ಒಟ್ನಲ್ಲಿ ಅತಿರೇಕದ ಅಭಿಮಾನ ಒಂದೆಡೆ ಆದ್ರೆ ಮಾಡಿದ ಪಾಪ ಇನ್ನೂ ಒಂದ್ ಕಡೆ. ಕಂಬಿ ಹಿಂದಿರುವಂತ ದರ್ಶನ್ಗೆ ಅಮಾವಾಸ್ಯೆಯ ಕತ್ತಲು ಕಳೆಯುತ್ತಾ ಕಾದು ನೋಡಬೇಕು. Bureau report, news eighteen.
ರಾಜ್ಯದಲ್ಲಿ ಸಂಭವಿಸಿದಂತಹ ಶಿರೂರು ಗುಡ್ಡ ದುರಂತದ ಘಟನೆ ಮಾಸೋದಕ್ಕಿಂತ ಮುಂಚಿತವಾಗಿಯೇ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಮತ್ತೊಂದು ಆತಂಕ ಎದುರಾಗಿದೆ. ಇದರ ನಡುವೆ ವಯನಾಡಿನಲ್ಲಿ ಬದುಕುಳಿದವರು ತಮ್ಮೂರುಗಳಿಗೆ ವಾಪಸ್ ಬರ್ತಾ ಇದ್ದು ಪರಿಸ್ಥಿತಿಯನ್ನು ನೋಡಿ ಕಣ್ಣೀರು ಹಾಕ್ತಾ ಇದ್ದಾರೆ. ಮಳೆ ಅವಾಂತರದ ಸಮಗ್ರ ಸುದ್ದಿಯನ್ನು ನಿಮಗೆ ತೋರಿಸ್ತೀನಿ.
ಉತ್ತರ ಕನ್ನಡದಲ್ಲಿ ಟನಲ್ ಕುಸಿತದ ಭೀತಿ, ಜೀವ ಭಯದಲ್ಲೇ ಸುರಂಗದಲ್ಲಿ ಸಂಚಾರ. ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತ ದುರಂತ ಹತ್ತಾರು ಜನರನ್ನ ಬಲಿ ಪಡೆದಾಗಿದೆ. ಕೊಚ್ಚಿ ಹೋದ ಕೆಲವರ ಸುಳಿವು ಇನ್ನೂ ಸಿಕ್ಕಿಲ್ಲ. ಈ ದುರಂತದ ಆಘಾತದಲ್ಲಿರೋ ಜನರಿಗೆ ಮತ್ತೊಂದು ಕಂಟಕ ಎದುರಾಗಿದೆ. ಜಿಲ್ಲೆಯಲ್ಲಿರೋ ನಾಲ್ಕು ಸುರಂಗ ಮಾರ್ಗಗಳು ಸಾವಿನ ಮಾರ್ಗವಾಗಿ ಕಾಡ್ತಿವೆ. ಉತ್ತರ ಕನ್ನಡ ಜಿಲ್ಲೆಯ ಬಿಣಗಾದಲ್ಲಿರುವ ನಾಲ್ಕು ಸುರಂಗ ಮಾರ್ಗಗಳು ಕಾರವಾರಕ್ಕೆ ಸಂಪರ್ಕ ಕಲ್ಪಿಸುತ್ತವೆ. ಇದೇ ಸುರಂಗ ಮಾರ್ಗದ ಮೇಲ್ಭಾಗ ಗುಡ್ಡ ಕುಸಿತದಿಂದ ಬೃಹತ್ ಕಲ್ಲು ಮಣ್ಣಿನ ರಾಶಿಯೇ ಬಿದ್ದಿದೆ. ದೊಡ್ಡ ಗುಡ್ಡಗಳು ಗುಡ್ಡ ಕುಸಿಯುವ ಹಂತದಲ್ಲಿವೆ. ಟನಲ್ಗಳ ಮೇಲೆ ಗುಡ್ಡ ಕುಸಿದು ಬಿದ್ದರೆ ಭಾರೀ ಅನಾಹುತ ಸಂಭವಿಸಲಿದೆ. ಹೆದ್ದಾರಿ ಮೇಲೆಯೂ ಬೃಹತ್ ಗಾತ್ರದ ಬಂಡೆಗಳು ಬಿದ್ದಿವೆ. ಹೀಗಾಗಿ ಸುರಂಗ ಮಾರ್ಗದಲ್ಲಿ ಸಂಚಾರಕ್ಕೆ ಜನರು ಜೀವ ಭಯದಲ್ಲೇ ಸಂಚಾರ ಮಾಡ್ತಿದ್ದಾರೆ.
ಟನಲ್ ಭಾಗದಲ್ಲಿ ಭೂಕುಸಿತ ಮೈನರ್ ಆಗಿ, ಮೇಜರ್ ಇಲ್ಲ, ಮೈನರ್ ಆಗಿ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ ಅಂತ ಎನ್ ಎಚ್ ಮತ್ತು ಪಿ ಡಬ್ಲ್ಯೂ ಜಾಯಿಂಟ್ ಆಗಿ ಇನ್ಸ್ಪೆಕ್ಷನ್ ಮಾಡಿದರು. ಇಮಿಡಿಯೇಟ್ಲಿ ನಾವು ಟನಲ್ ಒನ್ ವೇ ಮಾಡಿದ್ವಿ ಮತ್ತು ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲೂ ಕೂಡ ಡೈವರ್ಷನನ್ನು ಕೂಡ ನಾವು ಮಾಡಿದ್ದೀವಿ.
ಮೃದುವಾಗಿದ್ದರಿಂದ ಅದು ಯಾವಾಗಾದರೂ ಬೀಳ್ಬೋದು, ಹೇಳಲಿಕ್ಕಾಗೋದಿಲ್ಲ. ಎರಡು ಎರಡು ಮೂರು ತಿಂಗಳಲ್ಲಿ ಬೀಳುವಂಥ ಸಾಧ್ಯತೆ, ಮಳೆ ಇಲ್ಲಾದರೂ ಬೀಳ್ಬೋದು ಅದು, ಹಾಗೇನಿಲ್ಲ, ಇವತ್ತು ನಾಳೆ ಅಂತೇನು ಹೇಳಲಿಕ್ಕಾಗೋದಿಲ್ಲ. ಸಂಪರ್ಕ ಕಡಿದುಕೊಳ್ಳೋದು ಮತ್ತು ಬೇರೆ ದಾರಿಯೇ ಇಲ್ಲ ನಮಗೆ.
ಕೊಡಗಿನಲ್ಲಿ ಎರಡು ಸಾವಿರದ ಹದಿನೆಂಟರಂದು ನಡೆದ ದುರಂತ ಮತ್ತೆ ಮರುಕಳಿಸುವ ಭೀತಿ ಮನೆ ಮಾಡಿದೆ. ಈಗಾಗಲೇ ಅಲ್ಲಲ್ಲಿ ಗುಡ್ಡ ಕುಸಿಯೋದಿಕ್ಕೂ ಶುರುವಾಗಿದೆ. ಹೀಗಾಗಿ ಬೆಟ್ಟ, ಗುಡ್ಡ, ನದಿ ಅಂಚಿನಲ್ಲಿದ್ದವರನ್ನ ಸ್ಥಳಾಂತರ ಮಾಡ್ತಿದೆ ಜಿಲ್ಲಾಡಳಿತ. ಹತ್ರತ್ರ ಮೂರು ಸಾವಿರ ಜನರನ್ನ ಬೇರೆಡೆ ಶಿಫ್ಟ್ ಮಾಡೋದಕ್ಕೆ ಮುಂದಾಗಿದ್ದು ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ.
ಕೊಡಗು ಜಿಲ್ಲೆನಲ್ಲಿ ಎಲ್ಲಿ ಎಲ್ಲಿ ಭೂಕುಸಿತ ಆಗಬಹುದು ಅಥವಾ ಸೆನ್ಸಿಟಿವ್ ಝೋನ್ಸ್ಗಳಲ್ಲಿ ಅಂದರೆ ಮುಂದಕ್ಕೆ ನಾವು ಅವರಿಗೆ ಇದು ನೋಟಿಸ್ ಕೊಟ್ಟು ಎವ್ಯಾಕ್ಯುಯೇಷನ್ ಮಾಡಬಹುದು ಅಂತ ಇದರದ್ದು.
ವಿಜಯಪುರದಲ್ಲಿ ಉಜನಿ ಹಾಗೂ ವೀರ್ ಜಲಾಶಯಗಳಿಂದ ಭೀಮಾ ನದಿಗೆ ನೀರು ಬಿಡುಗಡೆ ಮಾಡಲಾಗಿದ್ದು, ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ಗಳೆಲ್ಲ ಮುಳುಗಿ ಹೋಗಿವೆ. ನೂರಾರು ಎಕರೆ ಕೃಷಿ ಭೂಮಿ ಸರ್ವನಾಶವಾಗಿದೆ. ದೊಡ್ಡಬಳ್ಳಾಪುರದಲ್ಲೂ ಭಾರೀ ಮಳೆಗೆ ಹೋಟೆಲ್ ಅಂಗಡಿಗಳಿಗೆಲ್ಲ ನೀರು ನುಗ್ಗಿದ್ದು ಜನ ತತ್ತರಿಸಿ ಹೋಗಿದ್ದಾರೆ. ಮಹಾಮಳೆ ಹೊಡೆತಕ್ಕೆ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ನಿಂಗಾಪುರದಲ್ಲಿ ನೆರೆ ನರಕವೇ ಸೃಷ್ಟಿಸಿದೆ. ಹುಲಿಕೆರೆ ಹಿನ್ನೀರನ್ನ ದಾಟೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. ಶಾಲಾ ಮಕ್ಕಳು ಟ್ಯೂಬ್ ಮೇಲೆ ಹೋಗೋ ದೃಶ್ಯಗಳನ್ನ ನೋಡ್ತಿದ್ರೇನೆ ಎದೆ ಝಲ್ ಅನ್ನತ್ತೆ. ಕೇರಳ ದುರಂತ ಸ್ಥಳದಲ್ಲಿ ಕೂಡ ಸೇನಾ ಕಾರ್ಯಾಚರಣೆ ಮುಂದುವರೆದಿದ್ದು, ಮುಂಡಕೈ, ಅಟ್ಟಮಲ, ಪುಂಜಿರಿಮಟ್ಟಂನಲ್ಲಿ ಕಣ್ಮರೆಯಾದವರಿಗೆ ತೀವ್ರ ಶೋಧ ನಡೆಸಲಾಗ್ತಿದೆ. ಇವರಿಗೆ ಸುಮಾರು ನಾಲ್ನೂರು ಶವಗಳು ಪತ್ತೆಯಾಗಿದ್ದು, ಮುನ್ನೂರಕ್ಕೂ ಅಧಿಕ ಜನ ಕಣ್ಮರೆಯಾಗಿದ್ದಾರೆ. ಮತ್ತೊಂದೆಡೆ ಗುರುತು ಸಿಗದ ಶವಗಳ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಚೂರಲ್ಮಲಾದಲ್ಲಿ ದುರಂತದಿಂದ ಪಾರಾಗಿ ಬದುಕುಳಿದವರು ತಮ್ಮವರನ್ನ, ತಮ್ಮ ಊರನ್ನೇ ಕಳೆದುಕೊಂಡು ಕಣ್ಣೀರಿಟ್ಟಿದ್ದಾರೆ. ಕೆಸರಿನಲ್ಲಿ ಮಕ್ಕಳ ಬಹುಮಾನ, ಮೊಮೆಂಟೋಗಳನ್ನ ಎತ್ತಿಕೊಂಡು ಕಣ್ಣೀರಿಡ್ತಿದ್ದಾರೆ. ಇನ್ನು ಮೈಸೂರಿನ ಉದ್ಯಮಿ ಶ್ರೀಪಾಲ್ ಅನ್ನುವರು ಕರ್ನಾಟಕ ಕಟ್ಟಿಸಿಕೊಡುವ ಮನೆಗಳಿಗೆ ಉಚಿತವಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಲು ಮುಂದಾಗಿದ್ದಾರೆ. ಈ ಸಂಬಂಧ ಸರ್ಕಾರಕ್ಕೆ ಪತ್ರ ಬರೆದು ಮನವಿ ಮಾಡಿದ್ದಾರೆ. Bureau report, news eighteen.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಇವತ್ತಿನಿಂದ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಬರುತ್ತೆ ಅಂತ ಮಂಡ್ಯದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ತಾಂತ್ರಿಕ ದೋಷದಿಂದ ಗೃಹಲಕ್ಷ್ಮಿ ಹಣ ಬಂದಿರಲಿಲ್ಲ ಅಂತಾನೂ ಹೇಳಿದ್ರು. ಈಗ ಗೃಹಲಕ್ಷ್ಮಿಯರು ಸಚಿವರ ಮಾತು ನಿಜಾನಾ ಅಂತ ಖಾತೆ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ಅವರು ನ್ಯಾಯಾಲಯಕ್ಕೆ ಮೂರು ಸಾವಿರದ ಎಪ್ಪತ್ತೆರಡು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಇದರಲ್ಲಿ ಮಾಜಿ ಸಚಿವ ಬಿ ನಾಗೇಂದ್ರ ಮತ್ತು ಬಸನಗೌಡ ದದ್ದಲ್ ಹೆಸರನ್ನೇ ಸೇರಿಸಿಲ್ಲ. ಇದು ಮೈತ್ರಿಗೆ ಅಸ್ತ್ರವಾಗಿದ್ರೆ ಸರ್ಕಾರಕ್ಕೆ ಸಂಕಷ್ಟ ತಂದೊಡ್ಡಿದೆ. ಟಾಕ್ಸಿಕ್ ಸಿನಿಮಾ ಶೂಟಿಂಗ್ ಆರಂಭಕ್ಕೂ ಮುನ್ನ ರಾಕಿಂಗ್ ಸ್ಟಾರ್ ಯಶ್ ಕುಟುಂಬ ಸಮೇತ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಇದಕ್ಕೂ ಮೊದಲು ಸೂರ್ಯ ಸದಾಶಿವರುದ್ರ ದೇವಸ್ಥಾನಕ್ಕೆ ಭೇಟಿ ನೀಡಿ ಹರಕೆ ತೀರಿಸಿದ್ರು. ಬಿಜೆಪಿಯ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿ ಅವರ ಆರೋಗ್ಯದಲ್ಲಿ ಮತ್ತೆ ಏರುಪೇರಾಗಿದೆ. ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆ ದೆಹಲಿಯ ಅಪೋಲೋ ಆಸ್ಪತ್ರೆಯಲ್ಲಿ ಅಡ್ವಾಣಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Companion of the Order of ಫಿಜಿಯನ್ನ ಪ್ರದಾನ ಮಾಡಲಾಯಿತು. ಫಿಜಿ ದೇಶದ ನಾಯಕರು ಉಭಯ ದೇಶಗಳ ನಡುವಿನ ಬಾಂಧವ್ಯವನ್ನು ಶ್ಲಾಘಿಸಿದರು. ಆರೋಗ್ಯ, ಜೀವವಿಮೆ ಮೇಲೆ ಜಿಎಸ್ಟಿ ತೆಗೆದುಹಾಕುವಂತೆ ಆಗ್ರಹಿಸಿ ಇಂಡಿಯಾ ಒಕ್ಕೂಟ ಪ್ರತಿಭಟನೆ ಮಾಡಿತು. ಪಾರ್ಲಿಮೆಂಟ್ ಹೊರಗಡೆ ಭಿತ್ತಿಪತ್ರ ಹಿಡಿದು ಘೋಷಣೆ ಕೂಗಿ ಆಗ್ರಹಿಸಿದರು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಸಿಹಿ ಸುದ್ದಿಯೊಂದು ಸಿಕ್ಕಿದೆ. ಜಾವೆಲಿನ್ ಥ್ರೋನಲ್ಲಿ ನೀರಜ್ ಚೋಪ್ರಾ ಫೈನಲ್ ಪ್ರವೇಶಿಸಿದ್ದಾರೆ. ಕುಸ್ತಿ ಸ್ಪರ್ಧೆಯಲ್ಲಿ ವಿನೇಶ್ ಫೋಗಟ್ ಕ್ವಾರ್ಟರ್ ಫೈನಲ್ ಪಂದ್ಯವನ್ನು ಗೆದ್ದು ಸೆಮಿಫೈನಲ್ ಪ್ರವೇಶಿಸಿದ್ದಾರೆ.
ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ವಿಜೇತರಿಗೆ ರಿಲಯನ್ಸ್ ಫೌಂಡೇಶನ್ನ ಅಧ್ಯಕ್ಷೆ ಹಾಗೂ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ ಸದಸ್ಯೆ ನೀತಾ ಅಂಬಾನಿ ಸನ್ಮಾನ ಮಾಡಿದ್ದಾರೆ. ಮನುಭಾಕರ್ ಕಂಚಿನ ಪದಕ ವಿಜೇತ ಸ್ವಪ್ನಿಲ್ ಕುಸಾಲೆಗೆ ಸನ್ಮಾನ ಮಾಡಿದ್ರು. ಕಂಚಿನ ಪದಕಕ್ಕಾಗಿ ಹೋರಾಡಿ ಸೋಲುಂಡಿದ್ದ ಲಕ್ಷ್ಯ ಸೇನ್ ಅವರಿಗೂ ಸನ್ಮಾನ ಮಾಡಿ ಗೌರವಿಸಿದರು.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.